ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಕರ್ನಾಟಕ 6 ಕೋಟಿ ಕನ್ನಡಿಗರ ದುಡ್ಡು ತಿಂದಂಥ ಯಾವುದೇ ಭ್ರಷ್ಟ ಉದ್ಧಾರ ಆಗಲ್ಲ. ಅವನ ಕರ್ಮ ಕಾಡುತ್ತೆ. ಅವನು ಎಷ್ಟೇ ಪವರ್ಫುಲ್ ಆಗಿರಲಿ, ಅವನು CM ಆಗಿರಲಿ, ಅವನು ಮಾಜಿ CM ಆಗಿರಲಿ, ಅವನ ಕರ್ಮ ಕಾಡದಿರೋ ಬರಲ್ಲ. ಈ ಒಬ್ಬ ಕರ್ನಾಟಕದ ಈ ನಾಚಿಕೆಗೇಡಿನ ಈ ತನ್ನ ದೇಹ ಸುಖಕ್ಕೋಸ್ಕರ ಸಿಕ್ಕ ಸಿಕ್ಕ ತೆಲುಗು ಆ್ಯಕ್ಟರ್ಸ್ಗಳ ಕೈಯಲ್ಲಿ ಆ ಹೋಟ್ಲುಗಳಲ್ಲಿ ಮಲ್ಕೊಂಡಲ್ಲ, ಅವನು ಎಂಥ ಚಾಂಡಾಳ ಅಂತಂದರೆ, ಎಂಥ ದೊಡ್ಡ ಭ್ರಷ್ಟ ಅಂತಂದರೆ, you will believe it not. ಕರ್ನಾಟಕದ BMTC, KSRTC, ಏನೋ ಬೆಸ್ಕಾಮ್, ಈ ಥರ ಸಂಸ್ಥೆಗಳ, ಈ ಥರ 32ಕ್ಕೂ ಹೆಚ್ಚು ಸಂಸ್ಥೆಗಳ ಆಸ್ತಿಗಳನ್ನು, ಫಾರ್ ಎಕ್ಸಾಂಪಲ್ BMTC bus ಡಿಪೋಗಳನ್ನು, BMTC ಬಸ್ಗಳನ್ನು, KSRTC bus ಡಿಪೋಗಳನ್ನು, KSRTC ಆಸ್ತಿಗಳನ್ನು, ಬೆಸ್ಕಾಮ್, ಅದೇ KPTCL ಮತ್ತು ಬೆಸ್ಕಾಮ್ ಟ್ರಾನ್ಸ್ಮಿಷನ್ನು ಎಷ್ಟು ಸಾಲ ಮಾಡಿಟ್ಟಿದ್ದಾರೆ ಅವನು. ಅವನು ಎಂಥ ಮನೆ ಹಾಳ EX CM ಅವನು. ತನ್ನ ಸ್ವಾರ್ಥಕ್ಕೋಸ್ಕರ, ದೇಹ ಸುಖಕ್ಕೋಸ್ಕರ, ಯಾರ್ದೋ ಹೊಟ್ಟೆ ತುಂಬಿಸೋಕ್ಕೋಸ್ಕರ ತೆಲುಗು ಆ್ಯಕ್ಟರ್ ಕರ್ಕೊಂಬರೋದು, ಚೆನ್ನಾಗಿ ಮಾಡೋದು, ದೇಹ ಸುಖ ಅನುಭವಿಸೋದು, ನಮ್ಮ ಕರ್ನಾಟಕದ 32 ಸಂಸ್ಥೆಗಳ ಆಸ್ತಿಯನ್ನು ಅಡಮಾನ ಇಟ್ಟಿದ್ದಾನೆ, ಮಾರಾಟ ಮಾಡಿದ್ದಾನೆ, ಬೊಗ್ಗೆಕ್ಕಿಟ್ಟಿದ್ದಾನೆ, ಸಿಕ್ದವ್ರಿಗೆ ಬರ್ಕೊಟ್ಟಿದ್ದಾನೆ ತನ್ನ ದುರುಪಯೋಗ ಮಾಡಿಕೊಂಡು. ಅವನ ಮಗ ಅವನಿಗಿಂತ 420. ಆ 420 ಮಗ ಮಾಡಿರೋ ವ್ಯವಹಾರಗಳು ಅಷ್ಟಿಷ್ಟಲ್ಲ. ತನ್ನ CM ಅಂತ ಒಂದೇ ಒಂದು ಕಾರಣಕ್ಕೆ ಅವನು ರಾಬ್ರಿ ಮಾಡಿದ್ದಾನೆ. ಅವನ ಮಗ ದೊಡ್ಡ ರಾಬ್ರಿ ಮಾಡಿದ್ದಾನೆ. ಅದರ ಲೆಕ್ಕಾಚಾರದ ಫೈಲುಗಳು ಮಾತ್ರ ಇದೆ. ಸುಪ್ರೀಂ ಕೋರ್ಟ್ಗೆ ಅದನ್ನು ಪ್ರೆಸೆಂಟ್ ಮಾಡ್ತೀವಿ. ಏ EX CM, you will be not be spared, mind it. ಸ್ನೇಹಿತರೆ, ನಾನು ನಿಮಗೆ ಮೊದಲೇ ಹೇಳಿದ್ದೆ ನೋಡಿ, ಇದು ಎಕ್ಸ್ಪೋಸ್ ಆದಮೇಲೆ ಸಾಕಷ್ಟು ಜನ ಇದ್ರ ಇಂಪ್ಯಾಕ್ಟ್ ಇರೋರು ಹೋಗಿ ಸ್ಟೇ ತಗೊಂಬರ್ತಾರೆ, ಗೊತ್ತಾಗುತ್ತೆ ನಿಮಗೆ ಅಂತ. ಸೊ ನಾನು ಯಾರ ಹೆಸರು ಹೇಳಿಲ್ಲ. ಅವರಾಗ ಅವರೇ ಇದು ಸ್ಟೇ ತಗೊಂಡಿದ್ರೆ ಅವರೇ ಎಕ್ಸ್ಪ್ಲೇನ್ ಮಾಡಬೇಕು ಏನು ಕೆಟ್ಟ ಕೆಲಸ ಮಾಡಿದ್ದಾರೆ ಅಂತ. ಅದು ಬಿಟ್ಟು ನನ್ನ ತೇಜೋವಧೆ ಅಲ್ರಿ. ಯಾರಾದರೂ ತಪ್ಪು ಮಾಡಿದರೆ, ತನ್ನ ದೇಹ ಸುಖಕ್ಕೋಸ್ಕರ ಆ CM ಕುರ್ಚಿನ ಮಾರಾಟ ಮಾಡಿದ್ರೆ ಅವನೊಬ್ಬ ಅಯೋಗ್ಯ, ಅವನೊಬ್ಬ ಮುಟ್ಟಾಳ, ಅವನೊಬ್ಬ ದೇಶದ್ರೋಹಿ, ಅವನೊಬ್ಬ ನಾಡದ್ರೋಹಿ, ಅವನು ಜನಗಳ ಕೊಟ್ಟಂತ ಓಟಿಗೆ, 6 ಕೋಟಿ ಕನ್ನಡಿಗರಿಗೆ ದ್ರೋಹ ಮಾಡುವಂತ ಒಬ್ಬ ದ್ರೋಹಿ. ಏನ್ ಹೇಳ್ಬೇಕು? ಆರ್ತಿ ಅಂತೂ ಎತ್ತಲ್ಲ ಜನ ನೀವು ಮಾಡಿರೋ ಹಲ್ಕ ಕೆಲಸಕ್ಕೆ. ಅದು ಆ EX CM ಯಾರೇ ಆಗಿರ್ಬೋದು. ಆಮೇಲೆ ಇಷ್ಟಕ್ಕೂ ಬಸವರಾಜ ಬೊಮ್ಮಾಯಿ ಹೆಸರು ನಾವು ಎಲ್ಲೂ ಹೇಳಿಲ್ಲ. ಆಮೇಲೆ ಆ ಒಂದು ಸ್ಟೇ ನಮ್ಮ ಮೇಲೆ ಬೈಂಡಿಂಗ್ ಆಗಲ್ಲ, ಯಾಕಂದ್ರೆ ನಿಮ್ಮ ಹೆಸರು ಹೇಳಿಲ್ಲ ಅಂದಮೇಲೆ ಆ ಸ್ಟೇ ನಮ್ಮ ಮೇಲೆ. We are only speaking about an EX CM. ಆ EX CM ಯಾರು ಅಂತ CBI ಹೇಳುತ್ತೆ, ಏನೋ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ಮೇಲೆ. ಅಲ್ಲಿವರೆಗೂ ನಾನು EX CM ಅಂತ ಹೋಗಿ ಅಲ್ಲಿ ಸುಳ್ಳು ಕಂಪ್ಲೇಂಟ್ ಕೊಟ್ರೆ, ಏ ಯಶವಂತಪುರ ಇನ್ಸ್ಪೆಕ್ಟರ್, ಅಲ್ಲಿ ನಾವು ಹೆಸರು ಹೇಳಿದ್ರೆ, ಅಲ್ಲಿ ಏನೋ ದಾಖಲೆ ಇದ್ರೆ, ಆ ಬಸವರಾಜ ಬೊಮ್ಮಾಯಿ ಇದನ್ನ ಹೆಸರು ಹೇಳಿದ್ರೆ ನೀನ್ ಕಂಪ್ಲೇಂಟ್ ತಗೊಂಡು FIR ಮಾಡು. ಇಲ್ಲ ನೀನೇನಾದ್ರೂ ಅವನು ಎಕ್ಸ್, ಆತ ಏನೋ EX CM, ಆತ ಏನೋ ಎಕ್ಸ್ ಹೋಮ್ ಮಿನಿಸ್ಟ್ರು, ಆತ BJP ಏನೋ ಅಲ್ಲ, ಏನೋ ಒಂದು ತುಂಬಾ ದೊಡ್ಡ ಹಿಟ್ಟು ಅಂದ್ಬಿಟ್ಟು ಏನಾದರೂ ಸುಳ್ಳು FIR ನನ್ನ ಮೇಲೆ ಮಾಡಿದ್ರೆ ಆಮೇಲೆ ಅದಕ್ಕೆ ಬಟ್ಟೆ ಬಿಚ್ಚಿಸ್ತೀನಿ ನಿನಗೆ. ಆ ದಾಖಲೆ ಇದ್ರೆ ಮಾಡ್ಕೊ, ಮಾಡ್ಕೊಂಡು ನಿನ್ ಕರ್ತವ್ಯ ಮಾಡ್ಕೋ. ಅಕಸ್ಮಾತ್ ಸುಳ್ಳು FIR ಮಾಡಿದ್ರೆ ನಿನ್ನ ಬಟ್ಟೆನ ಇದೇ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಾನು ಬಿಚ್ಚಿಸ್ತೀನಿ. ಇದು ಅಲ್ಲ, ನಾವು ಒಂದು ವಿಚಾರ ಹೇಳ್ತೀವಿ, ಯಾರು ಏನೇ ಇರ್ಬೋದು, ನಾವು EX CM ಅಂತ ಹೇಳಿದಾಗ CBI ತನಿಖೆ ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ, CBI ತನಿಖೆ ಮಾಡುತ್ತೆ. ಈ ವಿಚಾರ ಇದ್ದಾಗ ಈಗ ಈ ಬಸವರಾಜ ಬೊಮ್ಮಾಯಿ ಅಲ್ಲಿ ಹೋಗಿ ಯಶವಂತಪುರದಲ್ಲಿ ನಮಗೆ ಏನೋ ನನ್ನ ಮೇಲೆ ನಾನು ಮಾತಾಡಿಲ್ಲಪ್ಪ ಬಸವರಾಜ ಬೊಮ್ಮಾಯಿ, ನಾನು ನಿನ್ನ ಬಗ್ಗೆ ಮಾತಾಡಿಲ್ಲ. ನಾವು ಮಾತಾಡ್ತಾ ಇರೋದು ಆ ಅಯೋಗ್ಯ CM ಬಗ್ಗೆ. ತನ್ನ ದೇಹ ಸುಖಕ್ಕೋಸ್ಕರ ಕರ್ನಾಟಕದ CM ಕುರ್ಚಿಯಲ್ಲಿದ್ದಂಥ ಹಣನ ಭ್ರಷ್ಟಾಚಾರನ ಮಾಡಿ ಮಾರಾಟ ಮಾಡಿದನಲ್ಲ, ಆ ಅಯೋಗ್ಯನ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ನನಗೆ ಗೊತ್ತಿಲ್ಲ, ನೀನು ಒಬ್ಬ EX CM ಇರ್ಬೋದು, ಬಟ್ ಬಸವರಾಜ ಬೊಮ್ಮಾಯಿ ಜೊತೆಯಲ್ಲಿ ನಿನ್ನೆ ಇವನು ಯಾರೋ ಯಶವಂತಪುರ ಸಬ್ ಇನ್ಸ್ಪೆಕ್ಟರ್ ನಾವೇ ಜಾವೀದ್ ಅಂತೇನೋ ಫೋನ್ ಮಾಡಿದ್ದ. ಸರ್, ನಿಮ್ಮೆಲ್ಲ ಒಂದು ನೋಟಿಸ್ ಕೊಡ್ಬೇಕು. ಏನಪ್ಪಾ ಅಂತಂದ್ರೆ, ಸರ್ ಅದೇ ಬಸವರಾಜ ಬೊಮ್ಮಾಯಿ ಅವರ PA ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ನೋಟಿಸ್ ಏನಪ್ಪಾ ಅಂತಂದ್ರೆ, ಅದೇನೋ ಸರ್ ನೀವೇನೋ ಆ ಮಾಧ್ಯಮದಲ್ಲಿ ಇದೇನೋ ಇಂಟರ್ನೆಟ್ ಅಲ್ಲಿ ಏನೋ ಮಾತಾಡ್ವಿ ಅಂತ. ನಾನು ಹೇಳಿದೆ, ನಾನು ಯಾರ ಬಗ್ಗೆ, ನಾವು EX CM ಬಗ್ಗೆ ಮಾತಾಡ್ತಾ ಇದ್ದೀವಿ, ನಾವು ಯಾವ ಹೆಸರನ್ನು ಮೆನ್ಷನ್ ಮಾಡಿಲ್ಲ. ಬಸವರಾಜ ಬೊಮ್ಮಾಯಿ ನನಗೆ ಗೊತ್ತಿಲ್ಲ, ನಿಮ್ಮ PA ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟರಂತೆ, ನಾನಂತೂ ನಿನ್ನ ಹೆಸರು ಹೇಳಿಲ್ಲ. ಬಸವರಾಜ ಬೊಮ್ಮಾಯಿ, ನೀನು EX CM ಇರ್ಬೋದು, BJPನಲ್ಲಿ ದೊಡ್ಡ ಲಂಬು ಲಡಾಖೆ ಇರ್ಬೋದು, ಹಂಗನ್ ಮಾತ್ರಕ್ಕೆ ಕಾನೂನನ್ನ ಮಿಸ್ಯೂಸ್ ಮಾಡಿದ್ರೆ ನಂಗ ಆಗ್ಬಿಡ್ತೀಯಾ? Okay, I will undress you. ನಾನು ಬಟ್ಟೆ ಬಿಸ್ತೀನಿ ಅಂತ ಹೇಳ್ತಾ ಇರ್ತೀನಿ. ಒಬ್ಬ ಮಾಜಿ DGP ಹೇಳಿದ್ದೆ, ಒಬ್ಬ ಎಕ್ಸ್ ಕಮಿಷನರ್ ಹೇಳಿದ್ದೆ. ನಿನ್ನ ಹೆಸರನ್ನ ನಾನು ಹೇಳಿದ್ರೆ, ನಿನ್ನ ಹೆಸರು ಯಾಕೆ ನಿನ್ನ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, you don't have any authority to drag us. ನಮ್ಮನ್ನ ನಿನ್ನ ಒಂದು ಇಮ್ಯಾಜಿನೇಷನ್ಗೆ ಡ್ರಾಗ್ ಮಾಡಬೇಡ. ಏ ಬಸವರಾಜ್ ಬೊಮ್ಮಾಯಿ, 23 EX CM ಇದ್ದಾರೆ, ಯಾರು ಬೇಕಾದ್ರೆ ಆಗ್ಬೋದಲ್ವಾ? ಕುಮಾರಸ್ವಾಮಿ ಆಗ್ಬೋದು, ಸದಾನಂದ ಗೌಡ ಆಗ್ಬೋದು, ಸಿದ್ದರಾಮಯ್ಯ ಆಗ್ಬೋದು, ಯಡಿಯೂರಪ್ಪ ಆಗ್ಬೋದು, ಎಷ್ಟು ಜನ ಇದ್ದಾರೆ, ವೀರಪ್ಪ ಮೊಯ್ಲಿ ಆಗ್ಬೋದು. ನಿನ್ಗೆ ಯಾಕೆ ಗಿಲ್ಟಿ? ಆಮೇಲೆ ಇಷ್ಟಕ್ಕೂ ಅಲ್ಲಿ ಯಶವಂತಪುರದಲ್ಲಿ ಹೋಗಿ ನಿನ್ನ ಹೆಸರು ನಾವು ಎತ್ತಿಲ್ಲ, ನಾವೆತ್ತಾ ಇರೋದು EX CM. ಅವನೊಬ್ಬ ಅಯೋಗ್ಯ ಬಸವರಾಜ್ ಬೊಮ್ಮಾಯಿ. ನನ್ನ ಸೀಟನ್ನ, ನಮ್ಮ CM ಸೀಟನ್ನ ಮಾತಾಡ್ರು ಅಯೋಗ್ಯ. ನಿಮ್ಮ ಮನೇಲಿ ಹೇಳಿಲ್ಲ ನಾನು, ಆ CM ಅನ್ನ ಅಯೋಗ್ಯ ಅಂತ ಅಲ್ಲ, ನನಗೆ ಗೊತ್ತಿಲ್ಲ. ಎರಡು ಸೂಟ್ ಹಾಕಿ, ಎರಡೇನೋ ಲೀಗಲ್ ಸೂಟ್ ಏನೋ EX CM Basavaraj Bommai. ಕರ್ನಾಟಕಕ್ಕೆ ಗೊತ್ತಿರಲಿ, ಕರ್ನಾಟಕದಲ್ಲಿ ಒಟ್ಟು 23 EX CM ಇದ್ದಾರೆ. ಈತ ಬಸವರಾಜ ಬೊಮ್ಮಾಯಿ ಯಾವ ಯಾವ ಆಕ್ಷನ್ ಮೇಲೆ ತಗೊಂಬಂತ ನಮಗಂತೂ ಗೊತ್ತಿಲ್ಲ. ಆಮೇಲೆ ಆತನ ಹೆಸರನ್ನು ನಾವು ಮಾತಾಡಿಲ್ಲ, ಮಾಧ್ಯಮನೂ ಮಾತಾಡಿಲ್ಲ. ಸೊ ಹಂಗಂದ್ಮೇಲೆ ಆ ಸೂಟಲ್ಲಿ ಪಾರ್ಟಿ ಮಾಡುವಂತ ಅವಶ್ಯಕತೆನೇ ಇಲ್ಲ. ಆಮೇಲೆ ಇಷ್ಟಕ್ಕೂ ಈತನಿಗೆ ಗಿಲ್ಟಿ ಕಾನ್ಶಿಯಸ್ ಯಾಕೆ? 23 CMಗಳಲ್ಲಿ ತಾನೇ ಈ ಒಂದು ಸೆಕ್ಸ್ ಸಿಡಿಲಿ ಇದ್ರಂತೆ ಗಿಲ್ಟಿ ಕಾನ್ಶಿಯಸ್ ಯಾಕೆ ನನಗೆ ಗೊತ್ತಿಲ್ಲ. ಆಮೇಲೆ ಆತ ಇಮ್ಯಾಜಿನ್ ಮಾಡಿಕೊಂಡು ಮಾಧ್ಯಮನ ಪಾರ್ಟಿ ಮಾಡಿ ಮಾಡೋ ಕೆಲಸ ಇಲ್ದಿರ ಆಮೇಲೆ ನಮ್ಮನ್ನು ಪಾರ್ಟಿ ಮಾಡಿ ನನ್ನ ಪಾರ್ಟಿ ಮಾಡಿದ್ರೆ I don't mind. But ನಾವು ಆತನ ಹೆಸರು ಹೇಳಿದ್ರೆ ಅದು ಬೈಂಡಿಂಗ್ ಆಗುತ್ತೆ. ನಾವು ಆತನ ಹೆಸರು ಹೇಳಿಲ್ಲ. ಯಾಕೆ ಅಂತಂದ್ರೆ ಅದನ್ನ ಹೆಸರು ಹೇಳಬೇಕಾದ್ದು ಸುಪ್ರೀಂ ಕೋರ್ಟಿನ ಆದೇಶ ಆದ್ಮೇಲೆ, CBI ತನಿಖೆ ಮಾಡಿದ ಮೇಲೆ ಆ 23 ಜನರಲ್ಲಿ ಯಾರು EX CM ಅಂತ CBI ಹೇಳುತ್ತೆ. ಯಾರ ಜೊತೆ ದೇಹ ಸುಖ ಪಡ್ಕೊಂಡ 1, 10, 50, 200, 100, 150, 200 ಆ ಹೆಣ್ಣು ಮಕ್ಕಳ ದೇಹ ಸುಖವನ್ನು ಪಡ್ಕೊಂಡಲ್ಲ, ಅವ್ರನ್ನೆಲ್ಲ ಕರೆಸ್ತಾರೆ. ಏನಮ್ಮ, ಎಷ್ಟೆಷ್ಟು ಕೊಟ್ಟ ನಿಮ್ಗೆ, ಎಷ್ಟು ಸೀರೆ ಕೊಟ್ಟ, ಎಷ್ಟು ಒಡವೆ ಕೊಟ್ಟ, ಎಷ್ಟು ಕಾಸು ಕೊಟ್ಟ, ಎಷ್ಟು ಕಾರ್ ಕೊಟ್ಟ, ಎಷ್ಟು ಫೈಲ್ಗಳಿಗೆ ಸೈನ್ ಮಾಡಿಸ್ಕೊಂಡ್ರಿ. ಒಂದು ಸಂವಿಧಾನಕ ಕುರ್ಚಿಯಲ್ಲಿ ಜನ ಆಯ್ಕೆ ಮಾಡಿದ್ರೆ ಈತ ದೇಹ ಸುಖಕ್ಕೋಸ್ಕರ sex for favour at the position of CM. ಆಮೇಲೆ ಇದನ್ನ ಆ ಬಸವರಾಜ ಬೊಮ್ಮಾಯಿ ಅವರು ಮಾಡಿದ್ರಂತೆ, ಏನಕ್ಕೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಅದನ್ನ ಅವರೇ ಪ್ರಶ್ನೆ.